ಇಡೀ ಭಾರತ ದೇಶದಲ್ಲಿ ಬಿಜೆಪಿ ವೋಟ್ ಚೋರಿ ಮಾಡಿ ಸುಮಾರು ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಗುರುತಾಗಿದೆ. ಈ ವೋಟ್ ಚೋರಿಯಿಂದ ಮಾತ್ರ ಅವರು ಗೆದ್ದಿದ್ದಾರೆ. ಬಹುತೇಕ ವೋಟ್ ಚೋರಿ ಆಗದಿರಿದ್ರೆ ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಇಡೀ ಮೀಡಿಯಾ ಜನ ಸಮ್ಮಿಶ್ರ ಸರ್ಕಾರ ಬರ್ತದೆ, ಕಾಂಗ್ರೆಸ್ ನೇತೃತ್ವ ಇರ್ತದೆ, ಬಿಜೆಪಿ ಬರಲ್ಲ ಅಂತ ಹೇಳಿದ್ದಂಥ ಕಾಲದಲ್ಲಿ ಆಶ್ಚರ್ಯಕರವಾದಂಥ ರಿಸಲ್ಟ್ ಬಂತು. ಅದು ಬೇರೆ ಆ ಇವರನ್ನು ಸೇರಿಸ್ಕೊಂಡು ಏನು ಆಂಧ್ರ ಪ್ರದೇಶದ ಟಿ ಡಿ ಪಿನ ಅವ್ರು ಮಾಡಿದರು, ಅವರಿಗೆ ಮೆಜಾರಿಟಿ ಬಂದಿಲ್ಲ. ಇನ್ನು ಇಪ್ಪತ್ತು ಮೂವತ್ತು ಸೀಟ್ ಬಂದಿದೆ. ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗುವಂಥದ್ದು ಅವಕಾಶ ಸಿಗುತ್ತೆ. ಇದಕ್ಕೆ ಕಾರಣ ಹುಡುಕಿದ್ದಾರೆ. ಕಾರಣ ನೋಡಿದ್ರೆ ಒಂದು ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ವೋಟ್ ಚೋರಿ ಆಗಿದೆ. ಇದನ್ನ ಜನಕ್ಕೆ ತಿಳಿಸ್ಬೇಕು. ಈ ಭಾರತದ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ಇಂಥ ಒಂದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂಥದ್ದು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಮತ ಹಕ್ಕನ್ನ ಕದ್ದಿದ್ದಾರೆ, ಅದು ಅವರ ಗಮನಕ್ಕೆ ತರಬೇಕು. ಮತ್ತು ಎಲೆಕ್ಷನ್ ಕಮಿಷನ್, ಭಾರತ ಸರ್ಕಾರದಲ್ಲಿರುವಂಥ ಎಲೆಕ್ಷನ್ ಕಮಿಷನ್ ಗಮನಕ್ಕೆ ತರಬೇಕು. ಅದಕ್ಕೆ ಸಾಮಾನ್ಯ ಜನರಿಗೆ ಬೂತ್ ಲೆವೆಲ್ನಲ್ಲಿ ಮನವರಿಕೆ ಮಾಡಬೇಕು. ಭಾರತ ಸರ್ಕಾರ ಬಿಜೆಪಿಯವರು ಏನೇನು ಕೆಲಸಗಳು ಮಾಡಿದ್ದಾರೆ ಅನ್ನೋದನ್ನು ಮನವರಿಕೆ ಮಾಡೋದೇ ಈ ವೋಟ್ ಕಳುವು ಆಗಿರೋದನ್ನ ಜನಕ್ಕೆ ತಿಳಿಸಬೇಕು ಮತ್ತು ಕಮಿಷನ್ಗೆ ತಿಳಿಸ್ಬೇಕು. ಆ ಕೆಲಸವನ್ನು ಇವತ್ತು ಯಶಸ್ವಿಯಾಗಿ ಮಾಡಿದ್ದೀವಿ. ನಾವೆಲ್ಲ ನಾಯಕರು ಕೂಡ ಇವತ್ತು ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದು ದೇಶದ ಅಳಿವು ಉಳಿವು ಪ್ರಶ್ನೆ, ಪ್ರಜಾಪ್ರಭುತ್ವನ ಕಗ್ಗೊಲೆ ಇದು. ಇದು ಯಾರೂ ಮಾಡಬಾರ್ದು. ಇದು ಯಾರಿಗೆ ಜನ ವೋಟ್ ಕೊಟ್ಟರೆ ಅವರು ರಾಜ್ಯಭಾರ ಮಾಡೋದು, ಅದೇ ಸಂವಿಧಾನ, ಅದು ಪ್ರಜಾಪ್ರಭುತ್ವ, ಅದು ಕಾನೂನು. ಅದಕ್ಕೆ ವಿರುದ್ಧವಾಗಿ ಇವರು ರಾಜ್ಯಭಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಜನಕ್ಕೆ ಮನವರಿಕೆ ಕೆಲಸ ಮಾಡುವಂಥದ್ದು ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ, ಇಲ್ಲಿ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ನಾವು ನಮ್ಮವ್ರಿಗೆ ಮನವಿ ಮಾಡಿದ್ದೀನಿ, ಅತಿ ಹೆಚ್ಚು ಈ ಸಸಿ ಸಂಗ್ರಹವನ್ನು ಮಾಡಬೇಕು ನಮ್ಮ ದೇವನಹಳ್ಳಿ ಮತಕ್ಷೇತ್ರದಲ್ಲಿ ಮತ್ತು ಈ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಅಂತ ಕೂಡ ಮನವಿ ಮಾಡಿದ್ದೀನಿ.
ಸರ್, ರಾಹುಲ್ ಗಾಂಧಿ ಅವರು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದಾರೆ. ಆದ್ರೆ ಅವರಿಗೆ ಬೆಂಬಲವಾಗಿ ಸ್ಥಳೀಯ ಮುಖಂಡರಿಂದ ಆ ಬೆಂಬಲ ಸಿಗ್ತಾ ಇಲ್ಲ, ಪಕ್ಷದಲ್ಲೇ ಸಿಗ್ತಾ ಇಲ್ಲ.
ಇಲ್ಲಿಲ್ಲ, ಸಿಗ್ತಾ ಇದೆ, ಬಹಳ ಸಾಕಷ್ಟು ಬೆಂಬಲ ಸಿಗ್ತಾ ಇದೆ. ಬಹುತೇಕ ಭಾರತದಲ್ಲಿ ಕರ್ನಾಟಕ ಈ ಸಸಿ ಸಂಗ್ರಹದಲ್ಲಿ ಮೊದಲನೇ ಸ್ಥಾನದಲ್ಲಿ.
ಸರ್, ಆಮೇಲೆ ಪಡಿತರರ ಅಂಗಡಿಗೆ ಏನ್ ಮಾಲೀಕರಿದೆ, ಅವರಿಗೆ ಕಮಿಷನ್ ಕಳೆದ ಮೂರು ತಿಂಗಳಿಂದ ಬಿಡುಗಡೆ ಆಗಿಲ್ಲ.
ಇಲ್ಲ, ಬಿಡುಗಡೆ ಆಗಿದೆ, ಲಾಸ್ಟ್ ವೀಕ್ ಬಿಡುಗಡೆ ಆಗಿದೆ, ಮಾಡಿಸಿದ್ದಾರೆ.
ಸರ್, ಸಿಎಂ ಬದಲಾವಣೆ.
ಸಿ ಎಂ ಬದಲಾವಣೆ ಆಗಲ್ಲ, ಅವರೇ ಇರ್ತಾರೆ, ನೋ ಬದಲಾವಣೆ.